ನೀವು ರಹಸ್ಯಗಳನ್ನು ಇಷ್ಟಪಡ್ತೀರಾ? ಹಾಗಾದರೆ ಈ ವಿಡಿಯೋವನ್ನು ನೋಡಲೇಬೇಕು. ವಿಜಯನಗರದ ಮೇಲೆ ತಾಂತ್ರಿಕನು ಶಾಪವಿತ್ತ ಕತೆ. ವಿಜಯನಗರ ಚಿನ್ನದ ನಗರ ಅಂತಲೇ ಹೆಸರಾಗಿತ್ತು. ಆದರೆ ಇವತ್ತು ಅದರ ಅವಶೇಷಗಳು ಮಾತ್ರ ಉಳಿದಿವೆ. ಒಂದು ಕತೆ ಪ್ರಚಲಿತದಲ್ಲಿದೆ. ಒಂದು ಕಾಲದಲ್ಲಿ ವಿಜಯನಗರದ ರಾಜನ ಮುಂದೆ ಒಬ್ಬ ತಾಂತ್ರಿಕ ಬಂದು ನಾನು ದೇವರ ಮೂಲಕ ರಾಜ್ಯ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾನೆ. ಆದರೆ ಆ ತಾಂತ್ರಿಕನನ್ನು ರಾಜ ಅವಮಾನ ಮಾಡ್ತಾನೆ. ಕೋಪದಿಂದ ತಾನು ಪೂಜಿಸಿದ ದೇವರ ಮುಂದೆಯೇ ನಿಂತು, ಇವನು ಧೂಳಾಗಿಸು ದೇವ, ನಿನ್ನ ಹೆಸರೇ ಈ ರಾಜ್ಯವನ್ನು ಕಾಪಾಡಲಿ ಅಂತ ಶಾಪವನ್ನು ಎತ್ತಾನೆ. ಕೇವಲ ಕೆಲ ವರ್ಷಗಳಲ್ಲಿ ವಿಜಯನಗರದ ಮೇಲೆ ಭೀಕರ ದಾಳಿಯಾಗಿ ಪೂರ್ತಿ ನಗರ ಬೂದಿಯಾಗುತ್ತದೆ. ಇತಿಹಾಸ ಅದನ್ನು ಬ್ಯಾಟಲ್ ಆಫ್ ತಾಲಿಕೋಟ್ ಅಂದ್ರೂ ಜನ ಅದನ್ನು ಶಾಪವೆಂದಲೇ ನಂಬ್ತಾರೆ. ಇದು ಕೇವಲ ಕಥೆನಾ ಅಥವಾ ಶಕ್ತಿಶಾಲಿ ಮಾಂತ್ರಿಕನ ಶಾಪವ? ನೀವೇ ನಿರ್ಧರಿಸಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.